ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇನ್ನೇನು 25 ದಿನಗಳನ್ನು ಕಳೆದರೆ ಈ 2025 ವರ್ಷವನ್ನು ಮುಗಿಸಿ 2026ರ ಹೊಸ ವರ್ಷಕ್ಕೆ ನಾವೆಲ್ಲ ಕಾಲಿಡುತ್ತಿದ್ದೇವೆ. ಇಂತಹ ಸಂದರ್ಭದಲ್ಲಿ ಈ ವರ್ಷ ನೂರಾರು ಕನ್ನಡ ಚಲನಚಿತ್ರಗಳು ಬಿಡುಗಡೆಯಾಗಿವೆ. ಆದರೆ ಬಾಕ್ಸ್ ಆಫೀಸ್ನಲ್ಲಿ ಹೆಚ್ಚು ಕಲೆಕ್ಷನ್ ಮಾಡಿ ಗೆಲುವಿನ ನಗೆ ಬೀರಿದ ಟಾಪ್ 10 ಕನ್ನಡ ಚಲನಚಿತ್ರಗಳ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡುತ್ತಿದ್ದೇನೆ. ಟಾಪ್ 10ರ ಚಿತ್ರ ಸೆಪ್ಟೆಂಬರ್ 5, 2025ರಲ್ಲಿ ರಾಣಾ ನಟನೆಯಲ್ಲಿ ಮೂಡಿಬಂದ ಏಳುಮಲೆ ಚಿತ್ರ. ಸುಮಾರು 3 ಕೋಟಿ ಬಜೆಟ್ನೊಂದಿಗೆ ತಯಾರಾದ ಈ ಚಿತ್ರ 5.25 ಕೋಟಿ ಕಲೆಕ್ಷನ್ ಮಾಡಿ ಹಿಟ್ ಲಿಸ್ಟ್ಗೆ ಸೇರಿದೆ. ಟಾಪ್ ಒಂಬತ್ತನೆಯದಾಗಿ 31 ಅಕ್ಟೋಬರ್ 2025ರಂದು ಡಾರ್ಲಿಂಗ್ ಕೃಷ್ಣ ಅವರ ನಟನೆಯಲ್ಲಿ ಮೂಡಿಬಂದ ಬ್ರಾಟ್ ಚಿತ್ರ. ಇದರ ಬಜೆಟ್ ಎಷ್ಟು ಎಂದು ಈ ಚಿತ್ರತಂಡ ಹೇಳಿಕೊಂಡಿಲ್ಲ. ಆದರೆ ಇದರ ಒಟ್ಟು ಕಲೆಕ್ಷನ್ 4.45 ಕೋಟಿ. ಟಾಪ್ 8ರಲ್ಲಿ ಏಪ್ರಿಲ್ 18, 2025ರಂದು ಅಜಯ್ ರಾವ್ ನಟನೆಯಲ್ಲಿ ಮೂಡಿಬಂದ ಚಿತ್ರ ಯುದ್ಧಕಾಂಡ. ಈ ಚಿತ್ರದ ಬಜೆಟ್ ಸುಮಾರು 3 ಕೋಟಿ. ಈ ಚಿತ್ರ ಟೋಟಲ್ 5.54 ಕೋಟಿ ಕಲೆಕ್ಷನ್ ಮಾಡಿ ಇದು ಸಹ ಹಿಟ್ ಲಿಸ್ಟ್ಗೆ ಸೇರಿದೆ. ಟಾಪ್ ಏಳನೆಯ ಚಿತ್ರ ಜನವರಿ 10, 2025ರಂದು ಶರಣ್ ನಟನೆಯಲ್ಲಿ ಮೂಡಿಬಂದ ಛೂಮಂತರ್ ಚಿತ್ರ. ಸುಮಾರು 5 ಕೋಟಿ ಬಂಡವಾಳದೊಂದಿಗೆ ಮೂಡಿಬಂದ ಈ ಚಿತ್ರ 6.7 ಕೋಟಿ ಕಲೆಕ್ಷನ್ ಮಾಡಿ ಹಿಟ್ ಲಿಸ್ಟ್ಗೆ ಸೇರಿದೆ. ಟಾಪ್ ಆರನೆಯ ಚಿತ್ರ ಜೂನ್ 6, 2025ರಂದು ವಿನೋದ್ ಪ್ರಭಾಕರ್ ಅವರ ನಟನೆಯಲ್ಲಿ ಮೂಡಿಬಂದ ಮಾದೇವ ಚಿತ್ರ. ಸುಮಾರು 4 ಕೋಟಿ ಬಜೆಟ್ನಲ್ಲಿ ತಯಾರಾಗಿತ್ತು. ಈ ಚಿತ್ರದ ಒಟ್ಟು ಕಲೆಕ್ಷನ್ 7ರಿಂದ 10 ಕೋಟಿ. ಇನ್ನು ಟಾಪ್ ಐದರಲ್ಲಿ ಜುಲೈ 18, 2025ರಂದು ವಿನಯ್ ರಾಜ್ಕುಮಾರ್ ಅವರ ನಟನೆಯಲ್ಲಿ ಮೂಡಿಬಂದ ಯಕ್ಕ ಸಿನಿಮಾ. ಸುಮಾರು 25 ಕೋಟಿ ಬಜೆಟ್ನಲ್ಲಿ ತಯಾರಾದ ಈ ಚಿತ್ರ ಒಟ್ಟು 35 ಕೋಟಿ ಕಲೆಕ್ಷನ್ ಮಾಡಿ ಹಿಟ್ ಲಿಸ್ಟ್ಗೆ ಸೇರಿದೆ. ಇನ್ನು ಟಾಪ್ ನಾಲ್ಕನೆಯ ಚಿತ್ರ ಜುಲೈ 18, 2025ರಲ್ಲಿ ಕೀರ್ತಿ ರೆಡ್ಡಿ ಅವರ ನಟನೆಯಲ್ಲಿ ಮೂಡಿಬಂದ ಜೂನಿಯರ್ ಚಿತ್ರ. ಒಟ್ಟು ಬಜೆಟ್ 15 ಕೋಟಿ. ಇದರ ಒಟ್ಟು ಕಲೆಕ್ಷನ್ 30ರಿಂದ 36 ಕೋಟಿ. ಟಾಪ್ ಮೂರರಲ್ಲಿ ಜುಲೈ 25, 2025ರಲ್ಲಿ ರಾಜ್ ಬಿ ಶೆಟ್ಟಿ ಅವರ ನಟನೆಯಲ್ಲಿ ಮೂಡಿಬಂದ ಸು ಫ್ರಮ್ ಸೋ ಚಿತ್ರದ ಬಜೆಟ್ 6 ಕೋಟಿ. ಇದರ ಒಟ್ಟು ಕಲೆಕ್ಷನ್ 144 ಕೋಟಿ. ಟಾಪ್ ಟೂ ಅಲ್ಲಿ ಜುಲೈ 25, 2025ರಲ್ಲಿ ಆನಿಮೇಷನ್ ಮೂವಿಯಾದ ಮಹಾ ಅವತಾರ್ ನರಸಿಂಹ ಚಿತ್ರ. ಇದರ ಬಜೆಟ್ 15 ಕೋಟಿ. ಈ ಚಿತ್ರ ಒಟ್ಟು ಗಳಿಕೆ ಮಾಡಿದ್ದು 250 ಕೋಟಿಗೂ ಹೆಚ್ಚು. ಟಾಪ್ ಒಂದರಲ್ಲಿ ಈ ವರ್ಷದ ಬ್ಲಾಕ್ ಬಸ್ಟರ್ ಚಿತ್ರ ಅಕ್ಟೋಬರ್ 2, 2025ರಲ್ಲಿ ರಿಷಬ್ ಶೆಟ್ಟಿ ಅವರ ಅದ್ಭುತ ನಟನೆಯಲ್ಲಿ ಮೂಡಿಬಂದ ಕಾಂತಾರ ಚಾಪ್ಟರ್ 1 ಚಿತ್ರ. ಈ ಚಿತ್ರದ ಬಜೆಟ್ 125 ಕೋಟಿ. ಈ ಚಿತ್ರ 850ರಿಂದ 900 ಕೋಟಿಗೂ ಅಧಿಕ ಮೊತ್ತದ ಹಣವನ್ನು ಗಳಿಸಿ ದಾಖಲೆ ಬರೆದಿದೆ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ.